ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ Asha's Plants and Flowers YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ನೋಡಿ. ಇನ್ನೊಂದು ಸರ್ತಿ ಕೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ, ವಿಡಿಯೋ ಸ್ಕಿಪ್ ಮಾಡದೆ ಕಂಟಿನ್ಯೂ ನೋಡ್ತಾ ಇರಿ. ನಿಮಗೆ ಉಪಯೋಗವಾಗುವಂಥ ಒಂದು ಕೆಲವು ಟಿಪ್ಸ್ಗಳನ್ನು ನಾನು ಹೇಳ್ತಾ ಇದ್ದೀನಿ. ಜೊತೆಗೆ ದಾಸವಾಳ ಗಿಡದಲ್ಲಿ ಹೂಗಳು ಬರ್ತಾ ಇಲ್ಲ, ಮೊಗ್ಗುಗಳು ಅರಳ್ತಾ ಇಲ್ಲ, ಮೊಗ್ಗುಗಳು ಡ್ರಾಪ್ ಆಗ್ತಾ ಇದೆ, ಯೆಲ್ಲೋ ಆಗ್ತಾ ಇದೆ ಎಲೆಗಳು, ಮಿಲಿಬಗ್ಸ್ ತುಂಬ ಇದೆ, ಏನೇ ಸ್ಪ್ರೇ ಮಾಡಿದ್ರೂ ಹೋಗ್ತಾ ಇಲ್ಲ, ಜೊತೆಗೆ ಇರುವೆಗಳ ಕಾಟ ಕೂಡ ತುಂಬ ಇದೆ. ಈ ರೀತಿ ಎಲ್ಲ ಸಮಸ್ಯೆ ಇದ್ದರೆ ನಿಮ್ಮ ಗಿಡದಲ್ಲಿ, ಅದಕ್ಕೆ ನಾನು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ಒಂದು ಸೊಲ್ಯೂಷನನ್ನು ಕೊಡ್ತೀನಿ. ನೋಡಿ, ದಾಸವಾಳ ಗಿಡ ಒಂದು ಸನ್ ಲವಿಂಗ್ ಪ್ಲಾಂಟ್, ಜೊತೆಗೆ ಹೆವಿ ಫೀಡರ್ ಪ್ಲಾಂಟ್ ಕೂಡ ಒಂದು. ಇದನ್ನು ನಾವು ಎಷ್ಟು ಚೆನ್ನಾಗಿ ಕೇರ್ ಮಾಡ್ತೀವಿ ಅಷ್ಟು ಚೆನ್ನಾಗಿದು ಫ್ಲವರ್ ಕೊಡುತ್ತೆ. ನೋಡ್ತಾ ಇರ್ಬೋದು, ನಂದಿದು ದಾಸವಾಳದ ಕೆಂಪು ಹೂವಿನ ಗಿಡ, ಮಿನಿ ಹಿಬಿಸ್ಕಸ್ ಅಂತಾರಲ್ಲ, ಚಿಕ್ಕ ಕ ಸೈಜ್ನಲ್ಲಿ ಇದರಲ್ಲಿ ಫ್ಲವರ್ಸ್ ಬರುತ್ತೆ. ಈ ಗಿಡದಲ್ಲಿ ತುಂಬ ದಿನಗಳಿಂದ ಮಿಲಿಬಗ್ಸ್ ನನಗೆ ಕಾಡ್ತಾನೆ ಇದೆ. ಎಲ್ಲ ಸ್ಪ್ರೇ ಮಾಡಾಯಿತು, ನಾನು ಹೇಳಿರುವಂಥ ಎಲ್ಲ ಪೆಸ್ಟಿಸೈಡ್ ನಾನು ಮನೇಲಿ ರೆಡಿ ಮಾಡಿ ನಿಮ್ಮ ಜೊತೆ ಏನು ಶೇರ್ ಮಾಡಿದ್ನಲ್ಲ, ಎಲ್ಲ ರೀತಿ ಸ್ಪ್ರೇ ಮಾಡಿ ನೋಡಿದೆ. ಬಟ್ ನನಗೆ ಯಾವುದೇ ರೀತಿ ಇದರಲ್ಲಿ ರಿಸಲ್ಟ್ ಬರಲಿಲ್ಲ. ಬೇರೆ ಗಿಡದಲ್ಲಿ ಸ್ಪ್ರೇ ಮಾಡಿದೆ, ತುಂಬ ಚೆನ್ನಾಗಿ ರಿಸಲ್ಟ್ ಬಂತು. ಬಟ್ ಈ ಗಿಡದಲ್ಲಿ ಏನಾಗ್ತಾ ಇದೆ ನೀವು ನೋಡ್ತಾ ಇರ್ಬೋದು, ಇದರ ಬೇರಿನ ಒಳಗಡೆ ಅಂದರೆ ಮಣ್ಣಿನ ಒಳಗಡೆಯಿಂದ ಚಿಕ್ಕ ಚಿಕ್ಕ ಇರುವೆಗಳು ಬರ್ತಾ ಇದೆ. ಫ್ಲವರ್ಸ್ ಏನೋ ಬರ್ತಾ ಇದೆ, ಆದರೆ ಚೆನ್ನಾಗಿ ಅರಳ್ತಾ ಇಲ್ಲ. ನೋಡ್ತಾ ಇರ್ಬೋದು ಹೂವಿನ ಸೈಜ್ ಯಾವ ರೀತಿ ಚಿಕ್ಕದಾಗಿದೆ ಅಂತ. ಇದರ ಪ್ರತಿಯೊಂದು ಬ್ರಾಂಚ್, ಪ್ರತಿಯೊಂದು ಎಲೆ ಎಲ್ಲಿ ಚಿಗುರು ಬರ್ತಾ ಇದೆ, ಆ ಎಲ್ಲ ಚಿಗುರಿನ ಕೆಳಗಡೆ ಏನಾಗ್ತಾ ಇದೆ ಅಂತಂದರೆ ತುಂಬ ಪ್ರಮಾಣದಲ್ಲಿ ಮಿಲಿಬಗ್ಸ್ ಬಂದು ಕೂತ್ಕೊಳ್ತಾ ಇದೆ. ಆ ಮಿಲಿಬಗ್ಸನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ಅಂತಲೇ ಪಾಟ್ ಒಳಗಡೆಯಿಂದಾನೇ ಏನಾಗ್ತಾ ಇದೆ ಅಂತಂದರೆ ಚಿಕ್ಕ ಚಿಕ್ಕ ಇರುವೆಗಳು ಅದನ್ನು ಬಂದು ಅದಕ್ಕೆ ಪ್ರೊಟೆಕ್ಷನ್ ಕೊಡ್ತಾ ಇದೆ. ಇದಕ್ಕೆ ನಾನು ನೀಮ್ ಕೇಕ್ ಪೌಡ್ರ್ ಹಾಕಿದೆ, ಫಂಗಿಸೈಡ್ ಸ್ಪ್ರೇ ಮಾಡಿದೆ, ಪೆಸ್ಟಿಸೈಡ್ ಸ್ಪ್ರೇ ಮಾಡಿದೆ, ಮೇಲಿನ ಮಣ್ಣನ್ನು ತೆಗೆದು ಕಂಪೋಸ್ಟ್ ಕೂಡ ಆ್ಯಡ್ ಮಾಡಿದೆ. ಬಟ್ ಏನಾಗ್ತಾ ಇದೆ, ಇರುವೆಗಳು ಬ್ರಾಂಚಿನ ಒಳಗಡೆ ನೋಡ್ತಾ ಇರ್ಬೋದು, ಈ ರೀತಿ ಏನು ಮೇನ್ ಸ್ಟೆಮ್ ಇದೆಯಲ್ಲ ಅದರ ಒಳಗಡೆನೇ ಇವು ಏನು ಮಾಡ್ತಾ ಇದೆ, ಮನೆ ಮಾಡ್ತಾ ಇದೆ. ಈ ರೀತಿ ಆಗ್ತಿರುವಾಗ ನಾವು ಏನು ಮಾಡಬೇಕು? ನಾವು ಈ ರೀತಿ ಆದಾಗ ಏನು ಮಾಡ್ತೀವಿ, ನೀಮ್ ಆಯಿಲನ್ನು ಸ್ಪ್ರೇ ಮಾಡ್ತೀವಿ ಅಥವಾ ಇನ್ಯಾವುದೋ ಇನ್ಸೆಕ್ಟಿಸೈಡ್ ತಂದು ಸ್ಪ್ರೇ ಮಾಡ್ತೀವಿ. ಆದರೆ ನಾವು ಏನೇ ಮಾಡಿದ್ರೂ ಇದು ಗಿಡ ರಿಕವರ್ ಆಗ್ತಾ ಇಲ್ಲ ಅಂತಂದಾಗ ಗಿಡದ ಒಳಗಡೆ ಏನು ಪ್ರಾಬ್ಲಮ್ ಇದೆ ಅನ್ನೋದನ್ನು ನಾವು ಮೊದಲು ತಿಳ್ಕೊಳ್ಬೇಕು. ನೋಡ್ತಾ ಇರ್ಬೋದು, ಮಿಲಿಬಗ್ಸ್ ಕೌಂಟ್ಲೆಸ್ ಆಗಿ ಇದರಲ್ಲಿ ಅಟ್ಯಾಕ್ ಮಾಡೋದ್ರ ಮಾಡ್ತಾ ಇದೆ. ಬಟ್ ಈ ಗಿಡ ಸೋಲು ಒಪ್ಕೊಳ್ತಾ ಇಲ್ಲ, ಕಂಟಿನ್ಯೂ ಕಂಟಿನ್ಯೂಸ್ ಆಗಿ ನಮಗೆ ಫ್ಲವರ್ಸ್ ಕೊಡ್ತಾನೆ ಇದೆ. ಇದರಲ್ಲಿ ಮೊಗ್ಗುಗಳು ಕೂಡ ಬರ್ತಾ ಇದೆ. ನೋಡ್ತಾ ಇರ್ಬೋದು, ಮೊಗ್ಗಿನ ಸೈಜ್ ಕೂಡ ಚಿಕ್ಕದಾಗಿದೆ, ಹೂವಿನ ಸೈಜ್ ಕೂಡ ಚಿಕ್ಕದಾಗಿದೆ. ನಾನು ಈ ಗಿಡವನ್ನು ಚೆನ್ನಾಗಿ ಅಬ್ಸರ್ವ್ ಮಾಡಿದಾಗ ಈ ಗಿಡದಲ್ಲಿ ಈ ರೀತಿಯಾಗಿ ಮಿಲಿಬಗ್ಸ್ ಅಟ್ಯಾಕ್ ಮಾಡಿರೋದನ್ನು ನೋಡಿ ನನಗೂ ಕೂಡ ಶಾಕ್ ಆಯಿತು. ಮೊದಲನೇದಾಗಿ ನನಗೆ ಈ ಗಿಡವನ್ನು ಏನು ಮಾಡಬೇಕು ಅಂತ ನಾನು ಮೊದಲು ವಿಚಾರ ಮಾಡಿದೆ.
ಈ ರೀತಿ ಕಂಡೀಷನ್ ಆದಾಗ ನೀವೇನು ಮಾಡಿ, ಈ ಗಿಡವನ್ನು ಹೆಚ್ಚಿನ ಬಿಸಿಲು ಬರೋ ಕಡೆ ಮೊದಲು ಇಟ್ಟು ನೋಡಿ. ಬಿಸಿಲು ಚೆನ್ನಾಗಿ ಬಂತು ಅಂತಂದರೆ ಮಿಲಿಬಗ್ಸ್ ಏನಾಗುತ್ತೆ ಅಂತಂದರೆ ಎಲ್ಲಿ ನೆರಳು ಸಿಗುತ್ತೋ, ಎಲ್ಲಿ ಮಾಯಿಶ್ಚರ್ ಇರುತ್ತೋ ಅಲ್ಲಿ ಬಂದು ಮನೆ ಮಾಡ್ಕೊಳುತ್ತೆ. ನೀವು ಚೆನ್ನಾಗಿ ಬಿಸಿಲು ಬರೋ ಕಡೆ ಇಟ್ಟಾಗ ಕೆಲವೊಂದು ಸರ್ತಿ ಕಡಿಮೆ ಇದ್ದಾಗ ಅದು ಹೊರಟೋಗುತ್ತೆ. ಇಲ್ಲ ತುಂಬ ಜಾಸ್ತಿ ಇದೆ ಅನ್ನಾಗ ಅನ್ನೋವಂಥ ಸಂದರ್ಭದಲ್ಲಿ ನೀವೇನು ಮಾಡಿ, ಇದಕ್ಕೆ ನೀರು ಹಾಕೋದನ್ನು ಕಂಪ್ಲೀಟಾಗಿ ಕಡಿಮೆ ಮಾಡಿ. ಅಂತಂದರೆ ಜೀವಂತವಾಗಿ ಇರೋದಕ್ಕೆ ಮಾತ್ರ ನೀವು ಇದಕ್ಕೆ ನೀರನ್ನು ಕೊಡಿ. ತುಂಬ ಹಸಿ ಆಗೋ ರೀತಿ, ತುಂಬ ಮಾಯಿಶ್ಚರ್ ಇದರಲ್ಲಿ ನಿಂತ್ಕೊಳ್ಳೋ ರೀತಿ ನೀವೇನು ಮಾಡಬೇಡಿ, ವಾಟ್ರಿಂಗ್ ಮಾಡಬೇಡಿ. ಆವಾಗ ಇನ್ನೂ ಒಂದು ಟೆನ್ ಪರ್ಸೆಂಟ್ ಏನಾಗುತ್ತೆ ಅಂತಂದರೆ ಈ ಮಿಲಿಬಗ್ಸ್ ಸ್ವಲ್ಪ ಮಟ್ಟಿನವರೆಗೆ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಬಂದು ಈ ಗಿಡಕ್ಕೆ ನೀವು ಯಾವುದೇ ರೀತಿ ಕಾಂಪೋಸ್ಟ್ ಹಾಕೋಕ್ಕೆ ಹೋಗಬೇಡಿ. ಸ್ವಲ್ಪ ದಿನದವರೆಗೆ ಇದನ್ನು ಉಪವಾಸನೇ ಇಡಿ. ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಮಣ್ಣನ್ನು ಚೆಕ್ ಮಾಡೋಣ. ಮಣ್ಣಿನಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ, ಪಾಟಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅನ್ನೋದನ್ನು ನೋಡ್ಕೊಳ್ಳೋಣ. ನೋಡಿ, ನಾನು ಸ್ವಲ್ಪ ಮಣ್ಣನ್ನು ಇದರಲ್ಲಿ ಅಗದು ತೆಗೆದಾಗ ಕೆಳಗಡೆಯಿಂದನೇ ಇರುವೆಗಳು ಬಂದು ಈ ಒಂದು ಮಿಲಿಬಗ್ಸ್ಗೆ ಫುಡ್ಡನ್ನು ಸಪ್ಲೈ ಮಾಡ್ತಾ ಇದೆ. ಹೀಗಿರುವಾಗ ನಾವೇನು ಮಾಡಬೇಕು, ಈ ಗಿಡವನ್ನು ಪಾಟ್ನಿಂದಾನೇ ನಾವು ರಿಮೂವ್ ಮಾಡಬೇಕು. ಆದರೆ ನೀವು ಫಸ್ಟ್ ಟೈಮ್ ಮಾಡ್ತಾ ಇದ್ದರೆ ತುಂಬ ಹುಷಾರಾಗಿರಿ. ಇಲ್ಲ ನಮಗೆ ರೀಪಾಟ್ ಮಾಡೋಕ್ಕೆ ಬರಲ್ಲ, ಈ ರೀತಿ ಎಲ್ಲ ನಮ್ಗೆ ಮಾಡೋಕ್ಕೆ ಬರಲ್ಲ ಅಂತಂದರೆ ನೀವು ಸಾಧ್ಯವಾದಷ್ಟು ಪೆಸ್ಟಿಸೈಡ್ ಅಥವಾ ಯಾವುದಾದ್ರೂ ಒಂದು ಔಷಧಿಯನ್ನು ಸ್ಪ್ರೇ ಮಾಡಿ ನೀವು ಕ್ಯೂರ್ ಮಾಡೋದಕ್ಕೆ ಟ್ರೈ ಮಾಡಿ. ನೋಡ್ತಾ ಇರ್ಬೋದು ಯಾವ ರೀತಿ ಇದರಲ್ಲಿ ಕೀಟಗಳು ಬಂದು ಅಟ್ಯಾಕ್ ಮಾಡ್ತಾ ಇದೆ. ಈ ರೀತಿ ಇರುವಾಗ ಗಿಡ ಏನಾಗುತ್ತೆ ಅಂತಂದರೆ ಸತ್ತು ಹೋಗುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತಾ ಇದ್ದೀನಿ, ಇದನ್ನು ನೆರಳಲ್ಲಿ ತೊಗೊಂಡು ಬಂದುಬಿಟ್ಟು, ಬಿಸಿಲಲ್ಲಿ ಈ ಕೆಲಸ ದಯವಿಟ್ಟು ಮಾಡಬೇಡಿ. ಚೆನ್ನಾಗಿ ನೆರಳು ಬರೋ ಕಡೆ ಈ ಗಿಡವನ್ನು ತಂದು ಗಿಡವನ್ನು ಮಣ್ಣಿನ ಸಮೇತ ಈ ಪಾಟ್ನಿಂದ ಹೊರಗಡೆ ತೆಗೀರಿ. ನಾನು ಕೂಡ ಅದೇ ಕೆಲಸವನ್ನು ಮಾಡ್ತಾ ಇದ್ದೀನಿ. ಈ ಗಿಡವನ್ನು ಹೊರಗಡೆ ತೆಗೆದು ನೋಡಿದಾಗ ನನಗೊಂದು ರೀತಿ ಶಾಕ್ ಆಯಿತು. ಯಾಕಂತಂದರೆ ನಾನು ಈ ಗಿಡವನ್ನು ನೆಡಬೇಕಾದ್ರೆ ಈ ಗಿಡವನ್ನು ಆ್ಯಕ್ಚುಲಿ ನಾನು ಸದ್ಯದರಲ್ಲಿ ರಿಪೋರ್ಟ್ ಮಾಡೇ ಇಲ್ಲ. ಏನು ನರ್ಸರಿಯಿಂದ ತಂದಾಗ ನಾನು ರಿಪೋರ್ಟ್ ಮಾಡಿದ್ನಲ್ಲ, ಇದು ಹಾಗೆ ಇತ್ತು, ಚೆನ್ನಾಗಿ ಗ್ರೋ ಆಗ್ ಗ್ರೋ ಆಗ್ತಾ ಇತ್ತು ಅನ್ನೋ ಕಾರಣಕ್ಕೆ ನಾನು ಇದಕ್ಕೆ ಯಾವುದೇ ರೀತಿ ಕೇರ್ ಮಾಡಿರಲಿಲ್ಲ. ಬಟ್ ನೋಡಿ, ಪಾಟ್ನಲ್ಲಿ ಮರಳಿಲ್ಲ, ಕಂಪೋಸ್ಟ್ ಇಲ್ಲ, ರೈಸ್ ಹಸ್ಕ್ ಇಲ್ಲ, ಕೊಕೋಪೀಟ್ ಇಲ್ಲ, ಯಾವುದೇ ರೀತಿ ಇದರಲ್ಲಿ ಅದಕ್ಕೆ ಬೇಕಾಗಿರುವಂಥ ನ್ಯೂಟ್ರಿಷನ್ಸ್ ಇಲ್ಲ. ಹಾಗಾಗಿ ಇದರ ಬೇರುಗಳು ಕೂಡ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇಲ್ಲ. ನಾನು ತಂದಾಗ ಏನಿತ್ತೋ ಅದೇ ರೀತಿ ಇದರಲ್ಲಿ ಬೇರುಗಳಿದೆ. ನೋಡ್ತಾ ಇರ್ಬೋದು ಮಣ್ಣು ಎಷ್ಟು ಟೈಟ್ ಆಗಿದೆ ಅಂತ. ಈ ರೀತಿ ಕೆಂಪು ಮಣ್ಣು ತುಂಬ ಹಾರ್ಡಾಗಿರುವಂಥ ಅಥವಾ ತುಂಬ ಮಾಯಿಶ್ಚರ್ ಹೋಲ್ಡ್ ಮಾಡುವಂಥ ಮಣ್ಣನ್ನು ನೀವು ಇದಕ್ಕೆ ಕೊಟ್ಟರೆ ಗಿಡ ಚೆನ್ನಾಗಿ ಉಸಿರಾಡಲ್ಲ, ಜೊತೆಗೆ ಇದು ಬೇರುಗಳು ಕೂಡ ತುಂಬ ಚೆನ್ನಾಗಿ ಗ್ರೋ ಆಗೋಲ್ಲ. ನೆಕ್ಸ್ಟ್ ಏನು ಮಾಡ್ತಾ ಇದ್ದೀನಿ, ಬೇರಿನಿಂದ ಬೇರು ಸಮೇತ ಈ ಗಿಡವನ್ನು ಹೊರಗಡೆ ತೆಗೆದು ಒಂದು ಸ್ಪೂನ್ನಷ್ಟು ನಾನು ಅರ್ಶಿನ ಪುಡಿ ನೀರನ್ನು ಒಂದು ಹಾಫ್ ಲೀಟರ್ ನೀರಿನಲ್ಲಿ ಮಿಕ್ಸ್ ಮಾಡಿ ಆ ಒಂದು ಗಿಡವನ್ನು ಇದರಲ್ಲಿ ಡಿಪ್ ಮಾಡಿ ಇಡ್ತಾ ಇದ್ದೀನಿ. ಯಾಕೆ ಈ ರೀತಿ ಮಾಡ್ತಾ ಇದ್ದೀನಿ ಅಂತಂದರೆ ಇರುವೆಗಳು ಆಗಿರ್ಬೋದು, ಮಿಲಿಬಗ್ಸ್ ಆಗಿರ್ಬೋದು, ಕಹಿಯಾದಂಥ ಪದಾರ್ಥ ಬಂತು ಅಂತಂದರೆ ಅದು ಆ ಗಿಡ ಜಾಗದಿಂದ ಹೊರಟೋಗುತ್ತೆ. ಇದನ್ನು ನಾನು ಅರಿಶಿನ ಪುಡಿ ನೀರಿನಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಒಂದು ಟೂತ್ ಬ್ರಷನ್ನು ತೊಗೊಂಡು, ವೇಸ್ಟ್ ಇರುವಂಥ ಟೂತ್ ಬ್ರಷನ್ನು ತೊಗೊಂಡು ಚೆನ್ನಾಗಿ ಮಿಲಿಬಗ್ಸ್ ಇರುವಂಥ ಜಾಗದಲ್ಲಿ ಚೆನ್ನಾಗಿ ಅದು ಬ್ರಷ್ನಿಂದ ರಿಮೂವ್ ಮಾಡ್ತಾ ಇದ್ದೀನಿ.
ಈ ರೀತಿ ಬೇರನ್ನು ಚೆನ್ನಾಗಿ ತೊಳೆದು ಆ ಬೇರನ್ನು ಆ ನೀರಿನಲ್ಲಿ ಡಿಪ್ ಮಾಡಿಟ್ಬಿಟ್ಟು ನೋಡ್ತಾ ಇರ್ಬೋದು, ಗಿಡದ ಕಂಡೀಷನ್ ಇನ್ನೂ ಚೆನ್ನಾಗಿದೆ, ಇದಕ್ಕೇನೂ ಅಷ್ಟೊಂದು ಪ್ರಾಬ್ಲಮ್ ಆಗಿಲ್ಲ. ಬಟ್ ಏನಾಗ್ತಾ ಇದೆ, ಗ್ರೋತ್ ಸ್ಟಾಪ್ ಆಗಿರೋದ್ರಿಂದ ನೋಡಿ ಈ ರೀತಿ ನಾವು ಅರ್ಶಿನ ಪುಡಿಯಲ್ಲಿ ಡಿಪ್ ಮಾಡಿಟ್ಟು ಆ ಒಂದು ಎಲ್ಲ ಮಿಲಿಬಗ್ಸನ್ನು ನಾವು ಚೆನ್ನಾಗಿ ಒಂದೊಂದು ಮಿಲಿಬಗ್ಸನ್ನು ಹುಡುಕಿ ರಿಮೂವ್ ಮಾಡಿ ನೀರಿನಲ್ಲಿ ಅದನ್ನು ವಾಶ್ ಮಾಡಬೇಕು. ಈ ರೀತಿ ವಾಶ್ ಮಾಡೋದ್ರಿಂದ ಅದರ ಮೇಲೆ ಒಂದು ಕೋಟಿಂಗ್ ಇರುತ್ತಲ್ಲ, ಅದು ಸಂಪೂರ್ಣವಾಗಿ ರಿಮೂವ್ ಆಗಿಬಿಡುತ್ತೆ. ಇಲ್ಲ ನಾವು ಹಾಗೆ ನೀರಿನ ಸ್ಪ್ರೇ ಮಾಡಿ ಇದನ್ನು ಮತ್ತೆ ರಿಪಾಟ್ ಮಾಡಿದ್ವಿ ಅಂತಂದರೆ ಅದರ ಮೇಲಿರುವಂಥ ಕೋಟಿಂಗ್ ಏನಾಗುತ್ತೆ, ಆ ಗಿಡದ ಸ್ಟೆಮ್ನಲ್ಲಿ ಉಳ್ಕೊಂಡ್ಬಿಟ್ಟಿರುತ್ತೆ. ಅದು ಮತ್ತೆ ಮಿಲಿಬಗ್ಸ್ ಬಂದು ಕೂತ್ಕೊಳ್ಳೋಕೆ ನಾವೇನು ಮಾಡಬೇಕು ಮಾಡಿದಾಗತ್ತೆ, ಒಂದು ರೀತಿ ಅನುಕೂಲ ಮಾಡಿಕೊಟ್ಟಾಗತ್ತೆ. ನೋಡಿ, ಈ ರೀತಿ ಎಲ್ಲ ಚೆನ್ನಾಗಿ ರಿಮೂವ್ ಮಾಡಿ ನಾನು ಗಿಡವನ್ನು ಸಂಪೂರ್ಣವಾಗಿ ವಾಶ್ ಮಾಡಿ ಮತ್ತೆ ಒಂದು ಲೀಟರ್ ಅಥವಾ ಹಾಫ್ ಲೀಟರ್ ನೀರಿನಲ್ಲಿ ಮತ್ತೆ ಅರ್ಶಿನ ಪುಡಿಯನ್ನು ಹಾಕಿ, ನನ್ನ ಹತ್ರ ಫಂಗಿಸೈಡ್ ಖಾಲಿಯಾಗಿರೋದ್ರಿಂದ ನಾನು ಅರ್ಶಿನ ಪುಡಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಫಂಗಿಸೈಡ್ ಇದ್ದರೆ ಅದನ್ನು ಕೂಡ ನೀವು ಇದರಲ್ಲಿ ಹಾಕಿ ನೀರಿನಲ್ಲಿ ಡಿಪ್ ಮಾಡಿ ಇಡ್ಬೋದು. ಈ ರೀತಿ ನಾನೇನು ಮಾಡ್ತಾ ಇದ್ದೀನಿ, ಇದನ್ನು ಚೆನ್ನಾಗಿ ಬೇರುಗಳು ಮುಳುಗೋವರೆಗೂ ನೀರಿನಲ್ಲಿ ಅರ್ಶಿನ ಪುಡಿ ಹಾಕಿ ಮುಳುಗಿಸಿ ಒಂದು ಗಂಟೆಯವರೆಗೆ ಇಡ್ತಾ ಇದ್ದೀನಿ. ನೋಡಿ, ಒಂದು ಗಂಟೆ ಆದರೂ ಕೂಡ ಗಿಡಕ್ಕೆ ಯಾವುದೇ ರೀತಿ ಶಾಕ್ ಆಗಿಲ್ಲ. ಎಲೆಗಳು ಆಗಿರ್ಬೋದು, ಅದರ ಬ್ರಾಂಚಸ್ ಆಗಿರ್ಬೋದು, ಯಾವ ರೀತಿ ಮೊದಲು ಫ್ರೆಶ್ ಇತ್ತೋ ಅದೇ ರೀತಿ ಇವಾಗಲೂ ಕೂಡ ಫ್ರೆಶ್ ಆಗಿದೆ. ಇದೇ ರೀತಿ ನೀವು ಕೇರ್ಫುಲ್ಲಾಗಿ ಗಿಡವನ್ನು ಮಣ್ಣಿನಿಂದ ರಿಮೂವ್ ಮಾಡಿ ಚೆನ್ನಾಗಿ ಅದನ್ನು ಕ್ಲೀನ್ ಮಾಡಿ ಫಂಗಿಸೈಡ್ ಅಥವಾ ಅರಿಶಿನ ಪುಡಿ ನೀರಿನಲ್ಲಿ ಡಿಪ್ ಮಾಡಿ ಇಟ್ಟು ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಅದರ ಎಲ್ಲ ಮಿಲಿಬಗ್ಸ್ ಹೋಗಿದೆಯಾ ಇಲ್ವಾ ಅನ್ನೋದನ್ನು ಚೆನ್ನಾಗಿ ಚೆಕ್ ಚೆಕ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ನಾವೊಂದು ಒಳ್ಳೆಯ ಹೆಲ್ದಿಯಾಗಿರುವಂಥ ಸಾಯಿಲ್ ಮಿಕ್ಸ್ಚರನ್ನು ರೆಡಿ ಮಾಡ್ಕೊಳ್ಬೇಕು. ನೋಡಿ, ನಾನಿಲ್ಲಿ ನನಗೆ ಸಿಕ್ಕಿರುವಂಥ, ನಾನು ಲಾಸ್ಟ್ ವಿಡಿಯೋನಲ್ಲೂ ಕೂಡ ಹೇಳಿದ್ದೀನಿ, ನಿಮ್ಮ ಹತ್ರ ಯಾವ ಮಣ್ಣಿದೆಯೋ ಆ ಮಣ್ಣನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಈ ರೀತಿ ಒಂದು ಮಣ್ಣಿನ ಮಿಕ್ಸ್ಚರನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲ್ ಗಾರ್ಡನ್ ಸಾಯಿಲ್ ಜೊತೆಗೆ ರೈಸ್ ಹಸ್ಕ್. ಈ ರೀತಿ ರೈಸ್ ಹಸ್ಕನ್ನು ಹಾಕೋದ್ರಿಂದ ಗಿಡಗಳಿಗೆ ಉಸಿರಾಡೋದಕ್ಕೆ ಜೊತೆಗೆ ಡೀಪಾಗಿ ಬೇರುಗಳು ಬಿಡೋದಕ್ಕೆ ಇದೇನು ಮಾಡುತ್ತೆ ಅಂತಂದರೆ ಮಣ್ಣನ್ನು ಲೂಸಾಗಿಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಮಣ್ಣಿನಲ್ಲಿ ಈ ರೈಸ್ ಹಸ್ಕನ್ನು ಆ್ಯಡ್ ಮಾಡೋದ್ರಿಂದ ಇದು ಮುಂದೆ ಕೊಳೆತು ಕಂಪೋಸ್ಟ್ ಥರ ಕೂಡ ಕೆಲಸ ಮಾಡುತ್ತೆ. ನೋಡಿ, ನಾನಿಲ್ಲಿ ನಾಲ್ಕರಿಂದ ಐದು ಮುಟ್ಟಿಗೆಯಷ್ಟು ವರ್ಮಿ ಕಂಪೋಸ್ಟ್ ತೊಗೊಂಡಿದ್ದೀನಿ. ಇದು ಗಿಡಗಳಿಗೆ ನೈಟ್ರೋಜನ್ನ ಸಪ್ಲೈಯನ್ನು ಚೆನ್ನಾಗಿ ಮಾಡೋದ್ರಿಂದ ಗಿಡಗಳು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆಹಾರವನ್ನು ರೆಡಿ ಮಾಡ್ಕೊಳ್ಳುತ್ತೆ. ಜೊತೆಗೆ ನಾನು ಒಂದು ಎರಡು ಮುಟ್ಟಿಗೆಯಷ್ಟು ನಾನು ಏನು ಮಾಡಿದ್ದೀನಿ, ಎರಡರಿಂದ ಮೂರು ಮುಷ್ಟಿಯಷ್ಟು ಬೇವಿನ ಹಿಂಡಿಯನ್ನು ತೊಗೊಂಡಿದ್ದೀನಿ. ಇದು ಗಿಡಗಳಿಗೆ ಕಹಿ ಪದಾರ್ಥವನ್ನು ಕೊಡೋದ್ರಿಂದ ಗಿಡಗಳಿಗೆ ಯಾವುದೇ ರೀತಿ ಫಂಗಸ್ ಬರಲ್ಲ. ನೆಕ್ಸ್ಟ್ ಬಂದು ಸೀವಿಡ್ ಗ್ರ್ಯಾನ್ಯುವಲ್ಸ್ ಹಾಗೂ ಮರಳು. ಮರಳು ಏನು ಮಾಡುತ್ತೆ ಅಂತಂದರೆ ಮಣ್ಣನ್ನು ಮಣ್ಣಿನಲ್ಲಿ ನೀರು ನಿಂತ್ಕೊಳ್ಳದೆ ಇರೋ ರೀತಿ ನೋಡ್ಕೊಳ್ಳುತ್ತೆ. ಸೀವಿಡ್ ಗ್ರ್ಯಾನ್ಯುವಲ್ಸ್ ಗಿಡಗಳಿಗೆ ಹಾಗೂ ಬೇರಿಗೆ ಬೇಕಾಗಿರುವಂಥ ಎಲ್ಲ ರೀತಿಯ ಸೂಕ್ಷ್ಮ ಪೋಷಕಾಂಶಗಳನ್ನು, ಮೈಕ್ರೋನ್ಯೂಟ್ರಿಯೆಂಟ್ಸನ್ನು ಒದಗಿಸುತ್ತೆ. ಜೊತೆಗೆ ಇಲ್ಲಿ ನಾನು ಒಂದು ಇಪ್ಪತ್ತು ಗ್ರ್ಯಾನ್ಯುವಲ್ಸ್ ಡಿ ಎ ಪಿಯನ್ನು ತೊಗೊಂಡಿದ್ದೀನಿ. ಯಾಕಂತಂದರೆ ನಾನು ತೋರಿಸಿರೋ ರೀತಿ ಆ ಗಿಡದಲ್ಲಿ ಬೇರುಗಳು ಚೆನ್ನಾಗಿ ಗ್ರೋ ಆಗಿರಲಿಲ್ಲ. ಜೊತೆಗೆ ಇಲ್ಲಿ ಯೂಸ್ ಮಾಡಿರುವಂಥ ಟೀ ಪೌಡ್ರನ್ನು ಕೂಡ ತಗೊಳ್ತಾ ಇದ್ದೀನಿ. ಈ ಡಿ ಎ ಪಿ ಯಾಕೆ ಹಾಕ್ತೀವಿ ಅಂತಂದರೆ ಬೇರುಗಳು ಚೆನ್ನಾಗಿ ಗ್ರೋತ್ ಆಗುತ್ತೆ, ಹಾಗಾಗಿ ನಾವು ಡಿ ಎ ಪಿಯನ್ನು ಇಲ್ಲಿ ಬಳಸ್ಕೊಳ್ಬೇಕು. ನೆಕ್ಸ್ಟ್ ಬಂದು ಅರ್ಶಿನ ಪುಡಿ ಎರಡು ಟೀ ಸ್ಪೂನಷ್ಟು ನಾನು ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಅರ್ಶಿನ ಪುಡಿಯನ್ನು ಕೂಡ ತಗೊಳ್ತಾ ಇದ್ದೀನಿ. ಜೊತೆಗೆ ಟೀ ಪೌಡರ್ ಮಣ್ಣನ್ನು ಲೂಸ್ ಆಗಿಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಹಾಗಾಗಿ ನಾನಿಲ್ಲಿ ನನ್ನ ಹತ್ರ ಇರುವಂಥ ಅರ್ಶಿನ ಪುಡಿ ಹಾಗೂ ಟೀ ಪೌಡ್ರ್ ಎರಡನ್ನೂ ಕೂಡ ಇದರಲ್ಲಿ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಟೀ ಪೌಡ್ರ್ ಏನು ಮಾಡುತ್ತೆ ಅಂತಂದರೆ ಮಣ್ಣನ್ನು ಚೆನ್ನಾಗಿ ಆ್ಯಸಿಡಿಕ್ ಆಗಿಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಆ್ಯಸಿಡಿಕ್ ಆಗಿರೋದ್ರಿಂದ ನಾವು ಹಾಕಿರುವಂಥ ಎಲ್ಲ ರೀತಿಯ ಫರ್ಟಿಲೈಸರ್ ಅಥವಾ ಗೊಬ್ಬರ ಏನಾಗುತ್ತೆ ಅಂತಂದರೆ ಮಣ್ಣು ಆ್ಯಸಿಡಿಕ್ ಆಗಿದ್ದರೆ ಗಿ ಬೇರುಗಳು ಚೆನ್ನಾಗಿ ಅದನ್ನು ಹೀರ್ಕೊಂಡು ಚೆನ್ನಾಗಿ ಗ್ರೋತ್ ಪಡ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ನೋಡಿ, ಈ ರೀತಿ ನೀವು ಸಾಯಿಲ್ ಮಿಕ್ಸ್ಚರ್ ರೆಡಿ ಮಾಡ್ಕೊಂಡ್ಬಿಟ್ಟು ಒಣಗಿ ಸಾಯ್ತಾ ಇರುವಂಥ ಅಥವಾ ಗಿಡದ ಕಂಡೀಷನ್ ತುಂಬ ಹಾಳಾಗಿದ್ದರೆ ಈ ರೀತಿ ಸಾಯಿಲ್ ಮಿಕ್ಸ್ಚರ್ ರೆಡಿ ಮಾಡಿಕೊಂಡು ನೀವು ರೀಪಾಟ್ ಮಾಡೋದ್ರಿಂದ ಗಿಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇನ್ನೊಂದೇನು ಅಂತಂದರೆ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಪ್ರೂನಿಂಗ್ ಮಾಡಿ ಹಾಗೂ ರೀಪಾಟ್ ಮಾಡೋದಕ್ಕೆ ಸೆಪ್ಟೆಂಬರ್ ಸೆಕೆಂಡ್ ವೀಕ್ವರೆಗೂ ಮಾತ್ರ ನಮಗೆ ಅವಕಾಶ ಇದೆ. ಆ ನಂತರ ತುಂಬ ಬಿಸಿಲು ಬರೋದ್ರಿಂದ ರೀಪಾಟ್ ಮಾಡೋದಕ್ಕಾಗಿರ್ಬೋದು, ಪ್ರೂನಿಂಗ್ ಮಾಡೋದಕ್ಕಾಗಿರ್ಬೋದು ಮಾಡಬೇಡಿ. ನೋಡಿ, ನಾನಿಲ್ಲಿ ಒಂದು ಹೊಸ ಪಾಟನ್ನೇ ತೊಗೊಳ್ತಾ ಇದ್ದೀನಿ. ಆವಾಗಲೇ ಇರುವಂಥ ಪಾಟನ್ನು ನಾನಿಲ್ಲಿ ಯೂಸ್ ಮಾಡ್ಕೊಳ್ತಾ ಇಲ್ಲ. ಯಾಕಂತಂದರೆ ಅದರಲ್ಲಿ ಇನ್ನೂ ಕೂಡ ಏನಾಗಿರುತ್ತೆ ಅಂತಂದರೆ ಆ ಒಂದು ಮಿಲಿಬಗ್ಸ್ನ ಪ್ರಭಾವ ಅದರಲ್ಲಿರೋದ್ರಿಂದ ಅದನ್ನು ನಾನು ಸೈಡಲ್ಲಿ ಇಟ್ಟಿದ್ದೀನಿ. ಇವಾಗ ನಾನು ಇದಕ್ಕೆ ಡ್ರೈನೇಜ್ ಹೋಲನ್ನು ಒಂದು ಪೇಪರ್ ಆಗಿರ್ಬೋದು ಅಥವಾ ಕಾರ್ಡ್ಬೋರ್ಡ್ ಬಾಕ್ಸ್ ಇರುತ್ತಲ್ಲ, ಅದರ ಒಂದು ಪಾರ್ಟನ್ನು ನೀವು ಅದನ್ನು ಡ್ರೈನೇಜ್ ಹೋಲನ್ನು ಕವರ್ ಮಾಡಿ ಅದರಲ್ಲಿ ನಾವು ರೆಡಿ ಮಾಡ್ಕೊಂಡಿರುವಂಥ ಸಾಯಿಲ್ ಮಿಕ್ಸ್ಚರನ್ನು ಚೆನ್ನಾಗಿ ಫಿಲ್ ಮಾಡಿ ಗಿಡವನ್ನು ಅದರಲ್ಲಿ ಸೆಂಟರಲ್ಲಿಟ್ಟು ನೋಡ್ಕೊಳ್ಳಿ. ಅದು ಚೆನ್ನಾಗಿ ಮಿಡ್ಡಲ್ಲಿ ಕೂತ್ಕೊಂಡಿದೆಯಾ, ಅದರ ಬೇರುಗಳು ಚೆನ್ನಾಗಿ ಕವರ್ ಆಗಿದೆಯಾ, ಜೊತೆಗೆ ನಾವು ಎಷ್ಟು ಹೈಟ್ವರೆಗೂ ಆ ಗಿಡವನ್ನು ಇಟ್ಕೊಳ್ಬೇಕು ಅನ್ನೋದನ್ನು ನೋಡ್ಕೊಂಡ್ಬಿಟ್ಟು ಸಾಯಿಲ್ ಮಿಕ್ಸ್ಚರನ್ನು ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಇನ್ನೊಂದೇನು ಅಂತಂದರೆ ಇದಕ್ಕೆ ನಾನು ಮತ್ತೆ ಒಂದು ಹಾಫ್ ಟೀ ಸ್ಪೂನ್ನಷ್ಟು ಅರ್ಶಿನ ಪುಡಿ ಜೊತೆಗೆ ಬೇವಿನ ಹಿಂಡಿಯನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಯಾಕಂತಂದರೆ ಗಿಡಕ್ಕೆ ತುಂಬ ಸ್ಟ್ರೆಸ್ ಆಗಿರೋದ್ರ ಜೊತೆಗೆ ಅದಕ್ಕೆ ತುಂಬ ಕೀಟಗಳು ಅಟ್ಯಾಕ್ ಮಾಡಿರೋದ್ರಿಂದ ಮತ್ತೆ ಆ ಒಂದು ಸಮಸ್ಯೆ ಬರಬಾರ್ದು ಅನ್ನೋ ಕಾರಣಕ್ಕಾಗಿ ನಾನೇನು ಮಾಡ್ತಾಯಿದ್ದೀನಿ, ಮತ್ತೆ ಸ್ವಲ್ಪ ಬೇವಿನ ಹಿಂಡಿ ಹಾಗೂ ಅರ್ಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿ ಗಿಡದಲ್ಲಿ ಗಿಡಕ್ಕೆ ಯಾವುದೇ ರೀತಿ ಅಲುಗಾಡದೆ ಇರೋ ರೀತಿ ಮಣ್ಣನ್ನು ತುಂಬಿ ಚೆನ್ನಾಗಿ ಪ್ರೆಸ್ ಮಾಡಿ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಎಪ್ಸಮ್ ಸಾಲ್ಟ್ನ ನೀರನ್ನು ನಾವು ಇದಕ್ಕೆ ಕೊಡಬೇಕು. ನನ್ನ ಗಿಡಕ್ಕೆ ಯಾವುದೇ ರೀತಿ ಹೊರಗಡೆ ತೆಗೆದಿರೋದ್ರಿಂದ ಯಾವುದೇ ಶಾಕ್ ಆಗಿಲ್ಲ, ಬಟ್ ಈ ನೀರನ್ನು ಕೊಡೋದ್ರಿಂದ ಮುಂದೆ ರೀಪಾಟ್ ಮಾಡಿದ ನಂತರ ಕೂಡ ಟ್ರಾನ್ಸ್ಪ್ಲಾಂಟಿಂಗ್ ಶಾಕ್ ಆಗಿರ್ಬೋದು ಅಥವಾ ರೀಪಾಟಿಂಗ್ ಶಾಕ್ ಆಗಿರ್ಬೋದು, ಈ ಎಪ್ಸಮ್ ಸಾಲ್ಟ್ ನೀರನ್ನು ಕೊಡೋದ್ರಿಂದ ಬರಲ್ಲ.
ಚೆನ್ನಾಗಿ ಇದಕ್ಕೆ ನೀರನ್ನು ಇವಾಗ ಹಾಕಿ ಇದನ್ನು ನೀವೇನು ಮಾಡಬೇಕು, ಒಂದು ವಾರ, ಎರಡು ದಿನ ಮೂರು ದಿನ ಅಲ್ಲ, ಕಂಟಿನ್ಯೂಯಸ್ ಆಗಿ ಒನ್ ವೀಕ್ವರೆಗೂ ನೀವು ಇದನ್ನು ಶೇಡಲ್ಲೇ ಇಡಬೇಕು. ಆದರೆ ಬ್ರೈಟ್ ಲೈಟ್ ಬರೋ ಕಡೆ ಈ ಗಿಡವನ್ನು ನೀವು ಪ್ಲೇಸ್ ಮಾಡಬೇಕು. ನೆಕ್ಸ್ಟ್ ಬಂದು ಈ ರೀತಿ ಪಾಟನ್ನು ಏನು ಮಾಡಿ ಇದನ್ನು ಕೂಡ ಚೆನ್ನಾಗಿ ಬಿಸಿಲು ಬರೋ ಕಡೆ ಇಟ್ಟು ಈ ಮಣ್ಣೆಲ್ಲ ಒಣಗಿದ ನಂತರ ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ನೀವೇನು ಮಾಡ್ಬೋದು, ಇದನ್ನು ಮತ್ತೆ ಬೇರೆ ಗಿಡ ನೆಡೋದಕ್ಕೆ ಯೂಸ್ ಮಾಡ್ಕೊಳ್ಬೋದು. ಬಟ್ ಸದ್ಯಕ್ಕೆ ಇದನ್ನು ಹದಿನೈದು ದಿನಗಳವರೆಗೆ ಈ ಪಾಟನ್ನು ಬೇರೆ ಗಿಡಗಳಿಂದ ದೂರನೇ ಇಡಿ. Thanks for watching. Bye.